ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ಹಾರ ಕಟ್ಟ್ಯಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ಹಾರ ಕಟ್ಟ್ಯಾಳು. ಯಾವ ಮರ? ಹೇ ಹೇ ಯಾವ ಮರ? ಈ ನಮ್ಮನೆ ರಂಗು ಸೈಡ್ ಒಳಗತ್ತಾನ ದಾರ್ಯಾಗ ಒಂದು ಏನ್ ಲೇತಮ್ಮ ಹಿಂಗ್ಯಾಕ ಅಳಕತ್ತಿ ಮತ್ತೆ?
ಅಯ್ಯೋ, ನೀವ ಏನ್ರಿ ಗ್ಯಾರಂಟಿ ಅಪ್ಪವ್ರ?
ಹೌದಾ ಬಣಪ್ಪ?
ನಿಮ್ಮ ಪಾದ ಇಚ್ಚಕ್ ಯಾಕ್ರಿ? ನನಗ ಮಂಕೆರೆ ಅನ್ರಿ, ಜಿಂಕೆರೆ ಅನ್ರಿ.
ಹಾ,
ನಾನು ಹೊಟ್ಯಾಗ ಎದ್ದು ಬೆಂಕಿ ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ ಗ್ಯಾರಂಟಿ ಅಪ್ಪವ್ರ?
ಬೆಂಕಿ
ಹುಟ್ಟಿ ಬರಬಾರ್ದ್ರಿ ಭೂಮಿ ಮ್ಯಾಲ, ಬಾಳ ತ್ರಾಸ ಐತ್ರಿಪ್ಪ.
ಯಾಕೋ? ಅದು ಬಣಪ್ಪ, ನಿನಗರ ಏನು ಕಡಿಮೆ ಆಗೈತಿ? ಅರ್ಬಿ ಇಸ್ತ್ರಿ ಹೊಡೆದ ರೊಕ್ಕನು ತಗೋತಿ,
ಇವ್ರು ಅರಿವಿನ ತರದಿಲ್ಲ ನನ್ನ ಅಂಗಡಿಗೆ.
ಮತ್ತ ಅವ್ರ ಅರ್ಬಿ ಮನೆಗೆ ಕೊಡಾಕ ಹೋಗಿ ಮತ್ತೆ ಎರಡು ರೊಟ್ಟಿನೂ ತಗೋತಿ. ಅಗಸರಂತ ಸುಖ ಪುರುಷರು ಇನ್ಯಾರ್ದಾರು ಈಗ?
ಹೌದಪ್ಪ ಹೌದು, ಬಲು ಸುಖಾನೋ ಮಾರಾಯ.
ಹಾ, ಹೌದಾ?
ಒಬ್ಬರದು ಇಬ್ಬರದು ಕೊಂಚಗೋ ಕುಲಾಯೋ ಸೀರೋ ದೋತ್ರೋ ಛೇ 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 ಛೇ.
ಯಾಕೋ ಏನಾತು ಏನಾತು?
ಒಗೆಯುವ ಮುಂದೆ ಕುಂತು ನೋಡಿದ್ರೆ ನೀರ್ ಎಷ್ಟು ನಮೂನಿ ಹೊರ್ತಾವ ಅನ್ನೋದು ಕಣ್ಣು ತೆರೆದು ನೋಡ್ಬಾರ್ದ್ರಿ. ಸಮಾನದ ಜಳಕದ ನೀರ ಜುಳುಕ್ ಮಚ್ಚದಂಗತ್ರಿಪ್ಪ ಜುಳುಕ. ಏನ್ ಮಾಡಿದ್ರ ಏನೈತ್ರಿ ಗ್ಯಾರಂಟಿ ಅಪ್ಪ ಅವ್ರ?
ಹೌದಾ?
ಹುಟ್ಟಿ ಬರಬಾರ್ದ್ರಿ ಜಲಮಾಯಿ ಭೂಮಿ ಮೇಲೆ.
ಏ ಇರ್ಲಿ ಇರ್ಲಿ, ಯಾಕೆ ಅಳ್ತಿ? ಕಡದ್ರ ಮೂರು ತುಂಡಕ್ಕಿ.
ಅದರೀಪ್ಪ, ಕಡದ ತುಂಡ ಮುಂದಿಟ್ಟುಕೊಂಡು ಹಾಡ್ಯಾಡಿಕೊಂಡು ಅಳುವಾಕಿ ಒಬ್ಬಾಕಿನೂ ಇಲ್ರಿ.
ಹ್ಮ್,
ಗ್ಯಾರಂಟಿ ಅಪ್ಪ ಅವ್ರ, ನಾ ಒಟ್ಟ ಏನ್ತಿಲ್ಲ ಬದುಕುದಿಲ್ಲ ಅಂದ್ರ ಬದುಕುದಿಲ್ಲ ನೋಡ್ರಿ.
ಹೇಳ್ತ್ಯಾ?
ಹೌದ್ರಿ,
ಅಯ್ಯೋ ಹೇಳ್ತ್ಯಾ? ಹೆಂಡತಿ ಸಂಬಂಧ ಇಟ್ಟಳಾಕತ್ತೀಯ? ಅಯ್ಯಯ್ಯೋ ಎಂತ ಅವನೇ.
ನಾನು ಸಂಕಟ ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ ಗ್ಯಾರಂಟಿ ಅಪ್ಪ ಅವ್ರ?
ಏ ಬಣಪ್ಪ,
ನಾ ಏನ್ ಒಟ್ಟ ಹೇಳ್ತಿಲ್ಲ ಬದುಕುದಿಲ್ಲ ಅಂದ್ರ ಬದುಕುದಿಲ್ಲ ನೋಡ್ರಿಪ್ಪ. ಹೇಳಿ ನೀವು ಒಟ್ಟ.
ಹೌದ ಹಿಂಗಂದ್ಯಾ?
ಹ್ಞೂನ್ರಿ,
ಇಲ್ಲೋಡ ಬಣಪ್ಪ, ನಮ್ಮ ಊರಾಗ ಒಂದು ಕನ್ಯೆ ಐತಿ.
ನಿಮ್ ಊರಾಗ ಕಣ್ಣೆ ಐತ್ರಿ, ಕೆಲಸ ಆಗಕ್ ಆತತ್ರಲ್ಲ ಹುಡುಗ್ರ. ಟ್ಯಾಂಕು ಟ್ಯಾಂಕು ರಮಸೋಣ.
ಬನಾಪ ಕನ್ಯಾ ಅಟ್ಟ ಐತಿನ ಕೊಟ್ಟಿಲ್ಲ ಅವ್ರು.
ಹ್ಞೂ ರೀ.
ಹ್ಞೂ, ಹಂಗ ಹಿಂಗ ಹಿಂಗ ಯಾಕ?
ಕೊಟ್ಟಿಲ್ರಿ ನಾ ಕೊಟ್ಟಾರ ತಿಳ್ಕೊಂಡ.
ಹಾ, ಏನಮ್ಮ ಕನ್ಯಾ ಐತಿ, ಆದ್ರ ಕಲ್ತಾವನ ಮಾಡ್ಕೋಬೇಕಂತ ಹಠ ಹಿಡ್ದತ್ತು.
ಹ್ಞೂ ರೀ. ತೂ ಅವ್ರ ಮನಿ ಹಾಳಾಗಿಲ್ರಿ.
ಯಾಕೋ?
ಆಕಿಗೂ ಅದ ಹುಚ್ಚಿಡ್ದತ್ರಿ.
ಹೌದು,
ಎಷ್ಟು ಕಲಿತ್ರ ಏನ್ ಮಾಡೋದತ್ರಿ?
ಯಾಕ?
ಇಸ್ತ್ರಿ ತುಕ್ಕುದ್ ಬೇರೆ ಬೆನ್ ಬಿಡ್ದತ್ತೇನ್ರಿಪ್ಪ. ಸೊಂಟದ ಮೇಲೆ ಕೈ ಕೊಟ್ಟ ಕಲಿತವ್ರು ನಮ್ಮ ಕುಲ ಬಿಟ್ಟ ಹಂಚನ್ಯಾಳ ಊರು ಬಿಟ್ಟು ದಾಟಿ ದೂರದಾರ ನೋಡ್ರಿಪ್ಪ.
ಏ ನಿನಗೇನು ಗೊತ್ತತ್ತಿ, ಈಗಿನ ಕಾಲದಾಗ ಹೆಂಗೈತಿ ಅಂದ್ರ ಸಿಕ್ಕಾಪಟ್ಟಿ ಸಾಲಿ ಕಲ್ತಿರ್ಬೇಕು, ಹಣ ಇರ್ಬೇಕು, ಆಸ್ತಿ ಇರ್ಬೇಕು, ಮತ್ತು ಸರ್ಕಾರಿ ನೌಕರಿ ಇರ್ಬೇಕು. ಇವ ಈಗ ಕನ್ಯಾ ಹರಣದ ಬಾನು
ಹಂಗಾದ್ರ ಮುಗ್ದಂಗ ಆತಿರ್ಲೆ ನಮ್ ಗತಿ.
ಹಂಗ್ಯಾಂಗ ಮುಗುತ್ತದ.
ಹಾನ್ರಿ
ನಾ ಅದನ್ನ ಗ್ಯಾರಂಟಿ. ನಾ ಹೇಳ್ದಂಗ ನೀ ಏನಾರ ಕೇಳಿದೆ ಅಂದ್ರ ತಪಕ್ಕ ಗೊತ್ತು ಹುಡುಗಿನ ಒಂದ ದಿನದಾಗ ಮದುವೆ ಮಾಡ್ಕೊಂಡ್ಬರ್ತಾರ ಬಣಪ್ಪ.
ಹಾನ್ರಿ. ಛೇ ಛೇ, ರಿವರ್ಸ್ ಜರ್ ಕರ್ತಿ ಕೆಲಸ ನೀವು ಮಾಡಿದ್ರ
ಹಾ, ಯಾಕ? ಹಾ, ನಾ ಮಾಡಿದ್ರ
ಹಾ ನೀವು ನನ್ನ ಪಾಲಿಗೆ ದೇವ್ರಿ.
ಅದಾವ ಹಿಂಗ.
ಯಾ ಗಜ ನಿಲ್ಲಂದ್ರ ನಿಲ್ತೀನಿ, ಲಗ ಹೊಡಿ ಅಂದ್ರೂ ಹೊಡ್ತನು.
ಹಾ
ಏನು ಬೇಕಾದ ಹೇಳ್ರಿ. ಮತ್ತ ಜರ್ ಕರ್ತ ನೀವು ಕೆಲಸ ಮಾಡಿದ್ದ ಖರೆ ಆದ್ರ ನಿಮ್ಮ ಫೋಟೋಕ್ಕ ಶಿಸ್ತನ್ ಗೂಟ ಬರ್ದ ಅದನ್ನು ಹೋದ ಗಾಡಿಗೆ ಹಾಕಿ ಇಸ್ತ್ರಿ ಬಂದಿದ್ರು ರೊಕ್ಕ ತಗೊಂಡು ಐದು ರೂಪಾಯಿ ನುಕ್ಸಾನ ಆದ್ರೂ ಆಗಲಿ ಫೋಟೋ ಪೂಜೆ ಮಾಡ್ತಾನೆ ನೋಡ್ರಿಪ್ಪ.
ಹಾ, ಅಂದ್ರೆ ನಮ್ಮನ್ನ ಒಟ್ಟ ದೌತಿನ ಕಳ್ಸಬೇಕತಿ ಅಂದಂಗ ಆತ ಈಗಿಂದ.
ಏ ಇಲ್ರಿ, ನನಗೆ ಕನ್ಯಾ ನೋಡಿ ನೀವು ಲಗ್ನ ಮಾಡೋದ ಖರೆ ಆಗಿತ್ತಾರ ಖುಷಿದಿಂದ ನಿಮ್ಮ ಫೋಟೋ ಮಾಡಿಸಿ ಗಾಡಿಗೆ ಹಾಕ್ನಂತ ಹೇಳ್ಬಿಟ್ಟನ್ರಿ.
ಹಾ, ಹಂಗ ಹೇಳು ಮರ.
ಹಾ ಹಾ
ಫೋಟೋ ಹಾಕಿದ್ರ ಅವ್ರದ ಟ್ಯಾಂಕ್ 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 ಹೋದವ್ರು ಫೋಟೋ ಈಗ.
ಏ ಇಲ್ಲ ಇಲ್ಲ ರೀ, ಹಂಗೇನ್ ಮಾಡಬೇಡ್ರಿಪ್ಪ.
ಹಾ, ಮತ್ತೆ ನೀ ಏನ್ ನೋಡು,
ಹಾ ಹಾ
ನಾ ಹೇಳ್ದಂಗ ನೀ ಹೇಳಿ ಕೇಳಿದೆ ಅಂದ್ರೆ ಆ ಹುಡುಗಿ ಒಂದರಿಂದ ಮದ್ವಿ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ ರೀ.
ಇಲ್ಲೋಡ, ಈ ಊರಾಗ ನಿಂದ ಇಸ್ತ್ರಿ ಅಂಗಡಿ ಐತಿಲ್ಲ,
ಯಪ್ಪ ಹಂಚನ್ಯಾಳ ಊರಾಗ ನಟ್ಟ ನಡು ಬಾಜಾರದಾಗ ಸಾಬೂನ ಅಂಗಡಿ ಎಲ್ಲಿ ಐತಂದ್ರೆ ಎಲ್ಲರೂ ಕೈ ಮಾಡಿ ತೋರಿಸ್ತಾರ ನಾನು ಇಸ್ತ್ರಿ ಅಂಗಡಿ.
ಅಷ್ಟು ಫೇಮಸ್ ಐತಾ?
ಕೇಳಲ್ಲ ಏನೈತಪ್ಪ? ಹಾ ಹುಡುಗರ ನಮ್ಮ ಹುಡುಗರ ಹಂಗದಾವ, ಗೆಳೆಯರ ಬಳಗಿದ್ದಂಗ.
ಹೌದು ಹೋಗಿ.
ನನ್ನ ಅಂಗಡಿ ಎಲ್ಲೈತಪ್ಪ?
ಹಂಗಾದ್ರೆ
ಹಾ ಅಲ್ಲೈತಿ.
ಹಂಗಾರ ಇಸ್ತ್ರಿಗೆ ಬರ್ತಿರ್ಬೇಕಲ್ಲ ದೊಡ್ಡ ದೊಡ್ಡ ಮಂದಿ ಹಂಗೆ
ಏ ಇವ್ರು ಒಟ್ಟರು ನಮ್ಮ ಅಂಗಡಿಗೆ ಬಂದಿರ್ತಾವಲ್ರಿ ಇವ್ರು ದೊಡ್ಡವರು.
ಬರ್ತಾವ?
ಹಾ
ಯಾರ್ಯಾರು ಬರ್ತಾವ ಗೊತ್ತನ?
ಹ್ಞೂ ರೀ,
ದೊಡ್ಡ ದೊಡ್ಡವ್ರು ಹಂಗೆ ಬರ್ಬೇಕು ಮತ್ತೆ
ಹೌದಲ್ರಿ, ದೊಡ್ಡ ದೊಡ್ಡವ್ರು ಬರ್ಬೇಕ್ರಿ. ಗೌಡ್ರು ಗೌಡ್ರದು ಎಲ್ಲ ನಮ್ಮ ಅಂಗಡಿಗೆ ಕೊಟ್ಟು ಕಳಿಸ್ತಾರ್ರಿ.
ಬರ್ತಾವಿಲ್ಲ? ಹಾ, ಹಂಗ. ಗೌ.